ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಎಂಬತ್ನಾಲ್ಕು. ಧೃತಿ ಆಫೀಸ್ ತಲುಪಿದವಳು ತನ್ನ ಕ್ಯಾಬಿನ್ಗೆ ಹೋಗಿ ಅವಳ ಸೀಟಲ್ಲಿ ಕೂತು ದೀರ್ಘವಾದ ಉಸಿರು ಚೆಲ್ಲಿ ಅಲ್ಲೇ ಇದ್ದ ನೀರಿನ ಬಾಟಲನ್ನು ನೋಡಿ ಖಾಲಿ ಮಾಡಿದ್ಲು. ಈ ಸರ್ಗೆ ಏನಾದರೂ ತಲೆ ಕೆಟ್ಟಿದ್ಯಾ? ಯಾವಾಗಲೂ ನನಗೆ ಹಳ್ಳಿ ಗುಗ್ಗು, ಅವರ ಜೀವನಕ್ಕೆ ಬಂದ ಅನಾವಶ್ಯಕ ಅತಿಥಿ ಅಂತ ನನಗೆ ಚುಚ್ಚಿ ಹಂಗಿಸಿ ಮಾತಾಡ್ತಾ ಇದ್ದೋರು ಇದ್ದಕ್ಕಿದ್ದಂತೆ ನನಗೆ ಮಿಸ್ಸಸ್ ದುಷ್ಯಂತ್ ರಾಜವಂಶಿ ಅಂತ ಕರೆದಿದ್ದು ಅಲ್ಲದೆ ನನ್ನ ಹೆಂಡ್ತಿನ ನಾನೇ ಎತ್ಕೊಂಡು ಕಾರಲ್ಲಿ ಕೂರಿಸ್ತೀನಿ ಅಂತ ಹೇಳ್ತಾರೆ. ಅದೆಲ್ಲ ಬಿಡು, ಎಫ್ ಎಮ್ನಲ್ಲಿ ಹಾಡನ್ನು ಕೇಳಿಸ್ಕೊಂಡು ಅದ್ರ ಜೊತೆಗೆ ನನ್ನನ್ನು ನೋಡಿಕೊಂಡೇ ಹಾಡು ಹೇಳ್ತಾ ಇದ್ದಾರೆ. ಶಿವಪ್ಪ, ಈ ಮನುಷ್ಯನಿಂದ ದೂರ ಇದ್ದು ನನ್ನ ಕಾಲ ಮೇಲೆ ನಾನು ನಿಂತು ಜೀವನ ಮಾಡಬೇಕು ಅಂತ ತಾನೇ ನಾನು ಅಷ್ಟು ದೂರ ಹೋಗಿ ಓದ್ಕೊಂಡು ಮತ್ತೆ ಬೆಂಗಳೂರಿಗೆ ಬಂದು ಎಲ್ಲೋ ದೂರದ ಆಫೀಸಿಗೆ ಬಂದು ಸೇರಿದ್ದು. ಈಗ ನೋಡಿದ್ರೆ ಮತ್ತೆ ಅವರನ್ನೇ ನನ್ನ ಮುಂದೆ ಕರೆದು ನಿಲ್ಲಿಸಿದೀಯ. ಈ ಆಫೀಸಿಂದ ಬೇರೆ ಕಡೆ ಹೋಗೋಣ ಅಂತಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಈ ಕಂಪ್ನೀಲಿ ನನ್ನ ಪೊಸಿಷನ್ ಕೂಡ ಚಿಕ್ಕದಲ್ಲ. ನೀನೇ ಅವರನ್ನು ಎದುರಿಸೋ ಶಕ್ತಿ ನನಗೆ ಕೊಡಬೇಕು ಅಂತ ಯೋಚಿಸ್ತಾ ಇದ್ದ ಧೃತಿಯ ಕ್ಯಾಬಿನ್ಗೆ ಕಮಲ್ ಬಂದು, ಮೀಟಿಂಗ್ಗೆ ಎಲ್ಲ ರೆಡಿಯಾಗಿದೆ ಮೇಡಮ್ ಅಂತ ಹೇಳಿದಾಗ ಸರಿ ಬಂದೆ ಅಂತ ಹೇಳಿದ್ಲು. ಧೃತಿ, ಧೈರ್ಯ ತಂದ್ಕೊ. ಅವ್ರ ಎದುರಿಗೆ ನೀನು ಎಷ್ಟೇ ಧೈರ್ಯವಾಗಿದ್ದರೂ ಮನಸ್ಸಲ್ಲಿ ನಿನಗೆ ಭಯ ಅಂತೂ ಇದ್ದೇ ಇದೆ. ಆದರೆ ಇನ್ನು ಮುಂದೆ ಅವರಿಗೆ ನೀನು ಹೆದರೋ ಹಾಗಿಲ್ಲ. ಯಾಕಂದರೆ ನೀನು ಅವರ ಹಂಗಲ್ಲಿ ಬದುಕ್ತಿಲ್ಲ. ವೈಭವ್ ಸರ್ ಕೂಡ ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಿನಗೆ ಕೆಲಸದಲ್ಲಿ ಯಾವುದೇ ರೀತಿ ತೊಂದರೆ ಆದರೂ ಅವರು ನಿನ್ನ ಸಪೋರ್ಟ್ಗೆ ಬರ್ತಾರೆ. ಹಾಗೆ ನೀನು ತಪ್ಪು ಮಾಡದ ಹಾಗೆ ಕೆಲಸದಲ್ಲಿ ಗಮನವಹಿಸು. ಆ ದುಷ್ಯಂತ್ ಸರ್ ಜೊತೆ ಹೊಸ ಪರಿಚಯ ಇರೋ ಹಾಗೆ ಇರು. ಅವರು ನಿನ್ನ ಗಂಡ ಅಂತ ಅನ್ನೋದನ್ನು ಆಫೀಸ್ನಲ್ಲಿ ಮರೆತು ನಿನ್ನ ಕೆಲಸದ ಕಡೆ ಹಂಡ್ರೆಡ್ ಪರ್ಸೆಂಟ್ ಗಮನವಹಿಸು ಅಂತ ತನಗೆ ತಾನೇ ಧೈರ್ಯ ತಂದ್ಕೊಂಡು ಮೀಟಿಂಗ್ ರೂಮ್ಗೆ ಹೋದ್ಲು ಧೃತಿ. ಧೃತಿ ಹೋಗಿ ಪ್ರೊಜೆಕ್ಟರ್ನಲ್ಲಿ ಅವಳ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಸರಿಯಾಗಿದೆಯಾ ಅಂತ ಕನ್ಫರ್ಮ್ ಮಾಡಿಕೊಂಡು ಎಲ್ಲರೂ ಬರೋದನ್ನು ಕಾಯ್ತಾ ಇದ್ಲು. ಮೀಟಿಂಗ್ ಹಾಲ್ಗೆ ಮೊದಲು ವೈಭವ್ ಜೊತೆ ದುಷ್ಯಂತ್ ಬಂದ. ಅವರ ಹಿಂದೆ ಬೋರ್ಡ್ ಮೆಂಬರ್ಸ್ ಮತ್ತು ಪ್ರಾಜೆಕ್ಟನ್ನು ಅಭಿವೃದ್ಧಿಗೊಳಿಸೋಕೆ ಅದಕ್ಕೆ ಪೂರಕ ಸಹಾಯ ಮಾಡೋ ಟೀಮ್ ಕೂಡ ಬಂದಿತ್ತು. ಮಿಸ್ ಧೃತಿ, ಪ್ಲೀಸ್ ನಿಮ್ಮ ಅಪ್ಲಿಕೇಶನ್ನ ಎಲ್ರಿಗೂ ಪರಿಚಯ ಮಾಡಿ ಹೇಳ್ದ ವೈಭವ್. ಓಕೆ ಸರ್ ಅಂತ ಹೇಳಿದ ಧೃತಿ ದುಷ್ಯಂತ್ ಕಡೆ ಒಮ್ಮೆ ನೋಡಿದ್ಲು. ಅವನು ಕಣ್ಣಲ್ಲೇ ಅವಳಿಗೆ ಆಲ್ the best ಅಂತ ಹೇಳ್ದ. ಆದರೆ ಅದನ್ನು ಧೃತಿ ಗಮನಿಸದೆ ಶಿವಪ್ಪನನ್ನ ಮನದಲ್ಲಿ ನೆನೆಸ್ಕೊಂಡು ತನ್ನ ಪ್ರಾಜೆಕ್ಟ್ ಬಗ್ಗೆ ಪ್ರೆಸೆಂಟೇಷನ್ ಸ್ಲೈಡ್ನ ತೋರಿಸಿ ಅದರ ಬಗ್ಗೆ ವಿವರಿಸೋಕೆ ಶುರು ಮಾಡಿದ್ಲು.
ಗುಡ್ ಮಾರ್ನಿಂಗ್ ಎವ್ರಿವನ್, ನನ್ನ ಹೆಸರು ಧೃತಿ. ನಾನು ದೇಶಪಾಂಡೆ ಗ್ರೂಪ್ ಆಫ್ ಕಂಪನಿಯ ಸೀನಿಯರ್ ಮ್ಯಾನೇಜರ್ ಅಂತ ತನ್ನನ್ನು ತಾನು ಪರಿಚಯಿಸಿಕೊಂಡ್ಲು ಧೃತಿ. ಇವತ್ತು ನಾನು ನಿಮಗೆಲ್ಲ ವಿವರಿಸೋಕೆ ಹೊರಟಿರೋ ಅಪ್ಲಿಕೇಶನ್ ಹೆಸರು ಡಬ್ಲ್ಯೂ ಪ್ರೋ ಅಂತ. ಡಬ್ಲ್ಯೂ ಅಂದರೆ ವುಮನ್, ಹಾಗೆ ಪ್ರೋ ಅಂದರೆ ಪ್ರೊಟೆಕ್ಷನ್ ಅಂತ. ನೀವೆಲ್ಲರೂ ತಿಳಿದಿರೋ ಹಾಗೆ ಇದು ವುಮನ್ ಬೇಸ್ ಅಪ್ಲಿಕೇಶನ್. ಇದನ್ನು ನಾನೇ ನನ್ನ ಫೈನಲ್ ಇಯರ್ ಇಂಜಿನಿಯರಿಂಗ್ನಲ್ಲಿ ಕಂಡುಹಿಡಿದ ಅಪ್ಲಿಕೇಶನ್ ಅಂತ ಹೆಮ್ಮೆಯಿಂದ ಹೇಳ್ಕೊಂಡ್ಲು. ಅದನ್ನು ಕೇಳಿಸ್ಕೊಂಡ ದುಷ್ಯಂತ್ಗೆ ನಿಜಕ್ಕೂ ಆಶ್ಚರ್ಯ ಆಯಿತು, ಹೆಮ್ಮೆ ಆಯಿತು, ಜೊತೆಗೆ ಬೇಸರ ಕೂಡ ಆಯಿತು. ಯಾಕಂದರೆ ಇವಳು ಬೆಳೀತಾ ಹೋದಂತೆ ನನ್ನ ಧೃತಿನ ನಾನು ಪಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂತ. ಆದರೂ ಅವಳು ಬೆಳೆದು ದೊಡ್ಡ ಮಟ್ಟಿಗೆ ಹೆಸರು ಮಾಡಲಿ ಅಂತ ಮನಸ್ಸು ಪೂರ್ತಿಯಾಗಿ ಹಾರೈಸಿ ಅವಳು ಹೇಳೋ ಮಾತಿಗೆ ಕಿವಿಯಾದ ದುಷ್ಯಂತ್. ಈ ಆ್ಯಪ್ ಹೆಣ್ಣು ಮಕ್ಕಳಿಗೆ ಎಷ್ಟು ಉಪಕಾರಿಯಾಗುತ್ತೆ ಅಂದರೆ, ನಾವು ಮಾಮೂಲಿ ಹಾಗೆ ಪ್ಲೇಸ್ಟೋರ್ನಲ್ಲಿ ವಾಟ್ಸಪ್, ಫೇಸ್ಬುಕ್ನಂತಹ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡೋ ಹಾಗೆ ಈ ಆ್ಯಪ್ ಕೂಡ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಬೋದು. ಡೌನ್ಲೋಡ್ ಮಾಡಿದ ನಂತರ ಅಪ್ಲಿಕೇಶನ್ನಲ್ಲಿ ಬರೋ ಮಾಹಿತಿಯನ್ನು ಒಂದೊಂದಾಗಿ ಫಿಲ್ ಮಾಡ್ತಾ ಹೋಗಬೇಕು. ಮೊದಲಿಗೆ ಹೆಸರು, ತಂದೆ ತಾಯಿ ಹೆಸರು ಅಥವಾ ಗಂಡನ ಹೆಸರು, ಮನೆಯ ವಿಳಾಸ, ಕಾಲೇಜ್ ಅಥವಾ ಕೆಲಸ ಮಾಡೋ ಜಾಗ, ಇದಿಷ್ಟನ್ನು ತುಂಬಿದ ನಂತರ ಬರೋದು ಮೊಬೈಲ್ ನಂಬರ್. ಅಲ್ಲಿ ತನ್ನ ಮನೆಯವರ ಮೊಬೈಲ್ ನಂಬರ್ ಅಂದರೆ ಮದುವೆಯಾಗದೇ ಇರೋ ಹೆಣ್ಮಕ್ಳು ತನ್ನ ತಂದೆ ತಾಯಿ, ಅಣ್ಣ ಅಥವಾ ತಮ್ಮ ಯಾರದ್ದಾದರೂ ಎರಡು ಮೊಬೈಲ್ ನಂಬರ್ ಕೊಡಬೇಕು. ಮದುವೆ ಆಗಿರೋರು ಗಂಡ, ಅತ್ತೆ, ಮಾವ ಅಥವಾ ಅಣ್ಣ, ತಮ್ಮ ಯಾರದ್ದಾದರೂ ಫೋನ್ ನಂಬರ್ ಕೊಟ್ಟು ಅದರಲ್ಲಿ ನಮೂದಿಸಿದ ನಂತರ ಅವರ ರೆಕಾರ್ಡ್ ಅಂದರೆ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ಒಂದನ್ನು ಫೋಟೋ ಹಾಕಿದ್ರೆ ನಮ್ಮ ಪ್ರೂಫ್ ಅಪ್ಲಿಕೇಶನ್ನಲ್ಲಿ ಅವರ ಮಾಹಿತಿ ಸೇಫಾಗಿ ಇರುತ್ತೆ. ಇದರಿಂದ ಏನು ಉಪಯೋಗ ಕೇಳಿದ್ರು ಅಲ್ಲಿ ಒಬ್ಬರು. ಹೇಳ್ತೀನಿ ಸರ್ ಅಂತ ಹೇಳಿದ ಧೃತಿ, ಈ ಆ್ಯಪಿಂದ ಅವರ ರೆಕಾರ್ಡ್ ಪೊಲೀಸ್ನವರ ಹತ್ರ ಸೇಫಾಗಿ ಇರುತ್ತೆ. ಈ ಅಪ್ಲಿಕೇಶನ್ಗೆ ಅಂತ ನಾವು ಹೊಸ ರೀತಿ ಅಲಾರಾಮ್ನ ಎಲ್ಲ ಪೊಲೀಸ್ ಸ್ಟೇಷನ್ನಲ್ಲೂ ಅಳವಡಿಸಬೇಕು. ಹಾಗೆ ಇದು ಸರ್ಕಾರದಿಂದ ಅಪ್ರೂವ್ ಆಗಿರೋದ್ರಿಂದ ಯಾರೂ ಕೂಡ ಡೇಂಜರ್ ಅಲಾರಾಮ್ನ ಅಷ್ಟು ಸುಲಭವಾಗಿ ತಳ್ಳಿ ಹಾಕೋದಿಲ್ಲ. ಯಾರಾದರೂ ಅಪಾಯದಲ್ಲಿದ್ದರೆ ಪೊಲೀಸ್ ನಂಬರ್ ಅಂದರೆ ಒನ್ ಒನ್ ಟೂ ಅಂತ ಡಯಲ್ ಮಾಡಿದಾಗ ಯಾರ ಮೊಬೈಲ್ ನಂಬರಿಂದ ಕಾಲ್ ಮಾಡಿರ್ತಾರೋ ಅವರ ಲೊಕೇಶನ್ ಪೊಲೀಸ್ ಅವ್ರಿಗೆ ಡೇಂಜರ್ ಅಲಾರಾಮ್ ಸದ್ದಿನ ಜೊತೆಗೆ ತಿಳಿಯುತ್ತೆ. ಇದರಿಂದ ಹೆಣ್ಣಿನ ಮೇಲಾಗೋ ಅತ್ಯಾಚಾರ, ಮನೆಗಳಲ್ಲಿ ಆಗೋ ಕೊಲೆ, ಸುಲಿಗೆ, ಕಳ್ಳತನ ಹೀಗೆ ಹಲವಾರು ಅವಘಡಗಳನ್ನು ತಪ್ಪಿಸ್ಬೋದು. ಇದರಿಂದ ಮುಂದೆ ನಡೆಯೋ ಅನಾಹುತದ ಸಂಖ್ಯೆ ಕಡಿಮೆ ಆಗಬಹುದು. ಹಾಗೆ ಇದನ್ನು ಹೆಣ್ಮಕ್ಳು ಮಾತ್ರ ಉಪಯೋಗ ಮಾಡಬೇಕು ಅಂತ ಕಾನೂನಿಲ್ಲ, ಗಂಡು ಮಕ್ಕಳು ಕೂಡ ಉಪಯೋಗ ಮಾಡ್ಬೋದು. ಹೇಗೆ ಅಂತಂದರೆ ಬಾಯ್ಸ್ ಹಾಸ್ಟೆಲ್ನಲ್ಲಿ ನಡೆಯೋ ಹರಾಸ್ಮೆಂಟ್, ದೈಹಿಕ ಕಿರುಕುಳ, ಹೊರಗಡೆ ದುಡ್ಡಿಗಾಗಿ ಮಾಡೋ ಕೊಲೆ, ಸುಲಿಗೆ, ತಡರಾತ್ರಿ ಬೈಕ್ ಅಡ್ಡ ಹಾಕಿ ಮಾಡೋ ಸುಲಿಗೆ, ಹೀಗೆಲ್ಲ ಮಾಡೋದು ಕಡಿಮೆ ಆಗ್ಬೋದು ಅಂತ ಹೇಳಿದ್ಲು. ಅಷ್ಟೂ ಮಾತುಗಳನ್ನು ಇಂಗ್ಲೀಷಲ್ಲೇ ನಿರರ್ಗಳವಾಗಿ ನುಡಿದಿದ್ಲು ಧೃತಿ.
ಅವಳ ಅಷ್ಟೂ ಮಾತನ್ನು ಕೇಳಿದವರು ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ಹೊಡೆದ್ರು. ದುಷ್ಯಂತ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಯಾಕಂದರೆ ಅವಳು ಮಾಡಿರೋ ಪ್ರೆಸೆಂಟೇಷನ್ ಜೊತೆಗೆ ಅವಳು ಎಲ್ಲರಿಗೂ ವಿವರಿಸಿದ ರೀತಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕೊನೆಗೆ ಅವಳು ಎಲ್ಲರಿಗೂ ನಮಸ್ಕರಿಸಿ, ದೇಶ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ದೇಶಕ್ಕೆ ನಾವು ಏನು ಕೊಡುಗೆ ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ. ಹಾಗಾಗಿ ನನಗೆ ಈ ರೀತಿ ಒಂದು ಉಪಾಯ ಹೊಳೆದು ಈ ಡಬ್ಲ್ಯೂ ಪ್ರೋ ಆ್ಯಪ್ನ ಕಂಡುಹಿಡಿದಿದ್ದೀನಿ. ಬೇರೆ ಅಪ್ಲಿಕೇಶನ್ ಥರ ಇದು ಕೂಡ ಪ್ರಪಂಚದಾದ್ಯಂತ ಹೆಸರು ಮಾಡಿ ಇದರಿಂದ ಒಳ್ಳೆಯದಾಗಿ ನಡೆಯೋ ಕೆಟ್ಟ ಕೆಲಸಗಳ ಸಂಖ್ಯೆ ಕಡಿಮೆಯಾದರೆ ನಮ್ಮ ದೇಶ ನೆಮ್ಮದಿಯಾಗಿರುತ್ತೆ ಅಂತ ಹೇಳಿದ್ಲು ಧೃತಿ. ಅವಳ ಮಾತಿಗೆ ದುಷ್ಯಂತ್ ನಿಜಕ್ಕೂ ನನ್ನ ಹೆಂಡತಿ ಇಷ್ಟು ಬುದ್ಧಿವಂತೆ ಅಂತ ತಿಳಿದಿರಲಿಲ್ಲ. ನಾನಿನ್ನೂ ಅವಳನ್ನು ದ್ವೇಷ ಮಾಡೋದನ್ನು ಮುಂದುವರಿಸಿದ್ದಿದ್ರೆ ಅವಳ ಬೆಲೆ ನನಗೆ ಈ ಜನ್ಮದಲ್ಲಿ ತಿಳಿತಾ ಇರಲಿಲ್ಲ. ಸದ್ಯ ನನಗೆ ಅವಳ ಮಹತ್ವ ತಿಳಿದಿದೆ ಅಂತ ಮನಸ್ಸಲ್ಲೇ ಅವಳಿಗೆ ಸಾವಿರ ಮುತ್ತು ಕೊಟ್ಟಿದ್ದ. ಎದುರಿಗೆ ಕೊಡೋಷ್ಟು ಧೈರ್ಯ ಇಲ್ವಲ್ಲ ಅದಕ್ಕೆ. ಮೀಟಿಂಗ್ ರೂಮ್ನಲ್ಲಿದ್ದ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಜೊತೆಗೆ ಬಂದ ಬೇರೆ ರಾಜ್ಯದ ಹಾಗೂ ದೇಶದವರು ಕೂಡ ಇದರ ಬಗ್ಗೆ ಅವರ ಸರ್ಕಾರದ ಹತ್ರ ಮಾತಾಡೋದಾಗಿ ಹೇಳಿ ಧೃತಿಗೆ ಅಭಿನಂದನೆ ತಿಳಿಸಿ ಹೋದರು. ಕೊನೆಗೆ ಆ ಮೀಟಿಂಗ್ ರೂಮ್ನಲ್ಲಿದ್ದವರು ವೈಭವ್ ದೇಶಪಾಂಡೆ, ದುಷ್ಯಂತ್ ಮತ್ತು ಧೃತಿ ಮೂವರೇ. Sir, if you don't mind, ಒಟ್ಟಿಗೆ ಮೂವರು ಊಟಕ್ಕೆ ಹೋಗ್ಬೋದಲ್ವಾ ಅಂತ ಕೇಳ್ದ ದುಷ್ಯಂತ್. ಕಾರಣ ಮಾತ್ರ ಧೃತಿಯಾಗಿದ್ಲು. Why not, ಹೇಗಿದ್ರೂ ಊಟದ ಟೈಮ್ ಆಯ್ತಲ್ಲ ಅಂತ ಅಲ್ಲೇ ಹತ್ತಿರದಲ್ಲಿದ್ದ ಹೋಟೆಲ್ ಒಂದಕ್ಕೆ ಮೂವರು ಊಟಕ್ಕೆ ಹೋದರು. ಆದರೆ ಧೃತಿಗೆ ಬರಲ್ಲ ಅಂತ ಹೇಳೋಕೆ ಆಗ್ತಿರ್ಲಿಲ್ಲ. ಯಾಕಂದರೆ ವೈಭವ್ ಎದುರುಗಡೆ ಇದ್ದ. Dhriti, order what you want ಅಂತ ಮೆನ್ಯೂವನ್ನು ಅವಳ ಕಡೆ ಹಿಡಿದ ವೈಭವ್. ಧೃತಿಗೆ ಮುಜುಗರ ಆಗ್ತಾ ಇತ್ತು. ಆದರೂ ಅದನ್ನು ತೋರಿಸ್ಕೊಳ್ದೆ, ಪರವಾಗಿಲ್ಲ ಸರ್, ನೀವೇನು ಆರ್ಡರ್ ಮಾಡ್ತೀರೋ ನನಗೂ ಅದನ್ನೇ ಮಾಡಿ ಹೇಳಿದ್ಲು. ದುಷ್ಯಂತ್ ನೀವು ಮಾಡಿ ಅಂತ ಹೇಳ್ದ ವೈಭವ್. ಯಾ ಶೂರ್ ಸರ್ ಅಂತ ಹೇಳ್ದೋನು ಮೂವರಿಗೂ ಆರ್ಡರ್ ಮಾಡ್ದ. ನನಗಿಷ್ಟ ಆಗೋ ಊಟನೇ ಆರ್ಡರ್ ಮಾಡಿದ್ರು ಈ ಸರ್. ಆದರೆ ಒಂದು ದಿನಕ್ಕೂ ನನ್ನ ಇಷ್ಟಗಳನ್ನು ತಿಳ್ಕೊಂಡವರಲ್ಲ. ಅದು ಹೇಗೆ ನನ್ನ ಊಟದ ಬಗ್ಗೆ ಇವ್ರಿಗೆ ಗೊತ್ತು ಅಂತ ಮನಸ್ಸಲ್ಲೇ ಹೇಳ್ಕೊಂಡೋಳ್ಗೆ ಕೇಳೋಕ್ಕೆ ನಾಲಿಗೆ ಹೊರಳಲಿಲ್ಲ. ಅಷ್ಟರಲ್ಲಿ ವೈಭವ್ಗೆ ಕಾಲ್ ಬಂತು. ಎಕ್ಸ್ಕ್ಯೂಸ್ ಹೇಳಿ ಎದ್ದು ಹೋದ. ಈಗ ಅಲ್ಲಿ ಇದ್ದಿದ್ದು ಕೇವಲ ದುಷ್ಯಂತ್ ಮತ್ತು ಅವನ ಹುಡುಗಿ ಧೃತಿ. ಮಿಸ್ಸಸ್ ದುಷ್ಯಂತ್ ಅವರೇ, ನಾನು ಆರ್ಡರ್ ಮಾಡಿದ ಫುಡ್ ನಿಮಗೆ ಇಷ್ಟ ಆಯ್ತಾ ಕೇಳ್ದ ದುಷ್ಯಂತ್. ಮುಖದಲ್ಲಿ ಮಗುವಿನ ನಗು ಇತ್ತು. ಧೃತಿಗೆ ನಿಜ ಕೂಡ ಹೇಳೋಕ್ಕಾಗ್ತಾ ಇಲ್ಲ. ಅಷ್ಟರಲ್ಲಿ ವೈಭವ್ ಅಲ್ಲಿಗೆ ಬಂದು, ಸಾರಿ ಗಾಯ್ಸ್, ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಏನೋ ಕಲ್ಚರಲ್ ಪ್ರೋಗ್ರಾಮ್ ಇದೆಯಂತೆ, ಸೊ ನನ್ನ ಹೆಂಡತಿ ಕಾಲ್ ಮಾಡಿದರು, ಈಗ ನಾನು ಹೋಗಲೇಬೇಕು, ಮತ್ತೊಮ್ಮೆ ನಮ್ಮ ಮನೆಯಲ್ಲೇ ಊಟದ ವ್ಯವಸ್ಥೆ ಮಾಡಿ ನಿಮ್ಮನ್ನು ಕರಿತೀನಿ, ಮಿಸ್ ಮಾಡದೆ ಬನ್ನಿ, ಈಗ ನೀವಿಬ್ಬರು ಊಟ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಟ ವೈಭವ್.
ಈಗ ಅವರಿಬ್ಬರೇ ಉಳಿದಿದ್ದು ರೆಸ್ಟೋರೆಂಟ್ನಲ್ಲಿ. ಸರ್, ನನಗೂ ಹಸಿವಿಲ್ಲ, ವೈಭವ್ ಸರ್ ಬೇಜಾರಾಗ್ತಾರೆ ಅಂತ ನಾನು ಅವ್ರ ಜೊತೆ ಬಂದೆ. ಬಟ್ ಅವರೇ ಇಲ್ಲ ಅಂದರೆ ನಾನು ಹೇಗಿರಲಿ, ನಾನು ಹೋಗ್ತೀನಿ ಅಂತ ಹೇಳ್ದೋಳ ಪಕ್ಕ ಬಂದ ಕೂತ ದುಷ್ಯಂತ್. ಧೃತಿಯ ಎದೆ ಬಡಿತ ಜೋರಾಗಿ ಹೊಡ್ಕೊಳ್ತಾ ಇತ್ತು. ಮುಖ ಗಾಬರಿಗೆ ಬೆವರ್ತಾ ಇತ್ತು. ಸಡನ್ನಾಗಿ ಅವಳ ಕೈ ಹಿಡ್ದೋನು, ನಾನಂದರೆ ಅಷ್ಟು ಬೇಡವಾದ್ನ ಧೃತಿ, ನಿನ್ನ ಜೊತೆ ಒಂದು ಊಟಕ್ಕೂ ಕೂರೋ ಯೋಗ್ಯತೆ ನನಗಿಲ್ವಾ ಅಂತ ಕೇಳ್ದ. ಅವನನ್ನೇ ಒಮ್ಮೆ ನೋಡ್ದೋಳ್ಗೆ ಅವನ ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ಕಂಡಿತು. ಮನಸ್ಸು ಒದ್ದಾಡ್ತು. ಛೆ ಛೆ, ಹಾಗೇನಿಲ್ಲ ಸರ್, ನೀವು ಮೊದಲು ನಿಮ್ಮ ಜಾಗಕ್ಕೆ ಹೋಗಿ ಕೂತ್ಕೊಳ್ಳಿ ಅಂತ ಅವನ ಕೈಯಿಂದ ತನ್ನ ಕೈ ಬಿಡಿಸ್ಕೊಳ್ಳೋಕೆ ನೋಡಿದ್ಲು. ಅವನ ಕೈಯಿಂದ ಅವಳನ್ನು ಬಿಡೋ ಯಾವುದೇ ಲಕ್ಷಣ ಕಾಣಲಿಲ್ಲ. ಅವಳಿಗೆ ಮುಜುಗರ ಆಗ್ತಿದ್ದು. ಸರ್ ಪ್ಲೀಸ್ ಅಂತ ಅಂದ್ಲು. ಹಾಗಾದರೆ ಊಟ ಕೇಳ್ದ ದುಷ್ಯಂತ್. ಊಟ ತಾನೇ ಮಾಡ್ತೀನಿ, ಈಗ ನೀವು ಹೋಗಿ ಅಂತ ಹೇಳಿದ್ಲು. ದುಷ್ಯಂತ್ ಚ ತನ್ನ ಜಾಗಕ್ಕೆ ಬಂದು ಕೂತ್ಕೊಂಡ. ಆದರೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕೆ ಅವಳಿಂದ ಸಾಧ್ಯ ಆಗಲಿಲ್ಲ. ಯಾಕಂದರೆ ಆ ಕಣ್ಣುಗಳಿಗೆ ಮತ್ತೆ ಎಲ್ಲಿ ಸೋತ್ ಹೋಗ್ತೀನೋ ಅನ್ನೋ ಭಯ. ಅವನಿಗೆ ಕೇರ್ ಟೇಕರ್ ಆಗಿದ್ದಾಗ ಅವನನ್ನು ನೋಡಿ ಪ್ರೀತಿ ಮಾಡಿದ್ದ ಮನಸ್ಸಿಗೆ ಸಾಕಾಗುವಷ್ಟು ನೋವು ಮಾಡಿದ್ದವನಲ್ವೇ? ಮತ್ತೊಮ್ಮೆ ಅವನ ಕಣ್ಣಿನ ಆಳಕ್ಕೆ ಇಳಿದು ತಪ್ಪು ಮಾಡಿ ಜೀವನದಲ್ಲಿ ನೋವು ಅನುಭವಿಸೋದು ಬೇಡ ಅಂತ ಬೇರೆಲ್ಲೋ ನೋಡ್ತಾ ಕೂತಿದ್ಲು. ದುಷ್ಯಂತ್ಗೆ ಅವಳನ್ನು ಮಾತಿಗೆ ಎಳೆಯೋ ಆಸೆ, ಆದರೆ ಮಧ್ಯದಲ್ಲೇ ಎದ್ದು ಹೋಗ್ತಾಳೇನೋ ಅನ್ನೋ ಭಯ ಅಂತ ಅವಳು ಕಂಡುಹಿಡಿದಿರೋ ಅಪ್ಲಿಕೇಶನ್ ಬಗ್ಗೆ ಮಾತಾಡಿದ್ರೆ ಮಾತಾಡ್ತಾಳೆ ಅಂತ ಅಂದ್ಕೊಂಡು ಮಾತನ್ನು ಶುರು ಮಾಡ್ದ. ಸೊ ಧೃತಿ, ನೀನು ಕಂಡುಹಿಡಿದ ಅಪ್ಲಿಕೇಶನ್ ತುಂಬ ಚೆನ್ನಾಗಿದೆ. ನೀನು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಿನ ಮಟ್ಟದ ಯಶಸ್ಸು ನಿನಗೆ ಸಿಗಲಿ ಅಂತ ಮನಸ್ಸು ಪೂರ್ತಿಯಾಗಿ ಹಾರೈಸ್ದ. ಆದರೆ ಅವಳ ಮು ಉತ್ತರ ಮಾತ್ರ thanks sir ಅಂತ ಅಷ್ಟೇ ಆಗಿತ್ತು. ನೀನು ನಿನ್ನ ಎಜುಕೇಷನ್ ಎಲ್ಲಿ ಮುಗಿಸಿದ್ದು ಕೇಳ್ದ ದುಷ್ಯಂತ್. ಸಿಡ್ನಿ ಅಂತ ಹೇಳಿದ್ಲು ಅಷ್ಟೇ. ವಾಟ್, ಹಾಗಾದರೆ ನಿನಗೆ ಅಲ್ಲಿ ಪರಿಚಯದವರಿದ್ದಾರಾ ಕೇಳ್ದ ದುಷ್ಯಂತ್. ಇಲ್ಲ ಸರ್, ನನ್ನಂತಹ ಅನಾಥೆಗೆ ದೇವರು ದಾರಿ ತೋರಿಸಿದ ರೀತಿ. ಇಲ್ಲಿದ್ದ ಆರು ತಿಂಗಳಲ್ಲಿ ನನ್ನ ಪ್ರತಿಭೆಯನ್ನು ಗುರುತಿಸದೇ ಇದ್ದೋರು ಕೇವಲ ಒಂದು ವಾರದಲ್ಲಿ ನನ್ನ ವಿದ್ಯೆಗೆ ಸರಿಯಾದ ಜಾಗವನ್ನು ಆಯ್ಕೆ ಮಾಡಿ ಆ ಶಿವಪ್ಪನೇ ನನ್ನನ್ನು ಅಲ್ಲಿಗೆ ಅವರ ಮುಖಾಂತರ ಸಿಡ್ನಿಗೆ ಕರೆಸ್ಕೊಂಡ ಹೇಳಿದ್ಲು ಧೃತಿ. ದುಷ್ಯಂತ್ಗೆ ಮುಖಭಂಗ ಆದಂತೆ ಆಯಿತು. ಮಾತುಗಳು ಇನ್ನೂ ಬಾಕಿ ಇದೆ, ಕಾಯ್ತಾ ಇರಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.